ಇವತ್ತಿನ ದಿನ ನಾವಿಲ್ಲಿ ಶಿರಾ ನಗರದಲ್ಲಿ ಜಾಮಿಯಾ ಮಸೀದ್ ಮತ್ತು ಬುಕ್ಕಾಪಟ್ಟಣ ಸರ್ಕಲ್ ಹತ್ರ ಇರುವಂಥ ಆಡಿಟಿಂಗ್ ಆಫೀಸ್ ಓಪನ್ ಮಾಡಿದ್ದೀವಿ. ಅದರ ಜೊತೆಗೆ ಇನ್ಶೂರೆನ್ಸ್ ಆಫೀಸ್ ಕೂಡ ಇಲ್ಲೇ ಇದೆ. ಹಾಗಾಗಿ ಇವತ್ತೇನಂದ್ರೆ, ಈ ಇನ್ಶೂರೆನ್ಸ್ ಆಫೀಸ್ ಜೊತೆಗೆ ಆಡಿಟಿಂಗ್ ಮತ್ತು ಎಲ್ಲನೂ ಒಂದೇ ಸೂರಿನಡಿ ಸಿಗೋಂಥ ಆಪರ್ಚುನಿಟಿ ನಿಮಗೆ ಸಿಗುತ್ತೆ ಸಿಗುತ್ತೆ. ಎಲ್ಲ ರೀತಿಯ ಇನ್ಶೂರೆನ್ಸ್ ಮತ್ತು ಹೆಲ್ತ್ ಇನ್ಶೂರೆನ್ಸ್, ಲೈಫ್ ಇನ್ಶೂರೆನ್ಸ್ ಎಲ್ಲ ಎಲ್ಲನೂ ಇಲ್ಲಿ ಕವರ್ ಮಾಡ್ಕೊಡ್ತೀವಿ. ಜೊತೆಗೆ ನಿಮಗೆ ಆಡಿಟಿಂಗ್ ಏನೇ ಸೌಲಭ್ಯ ಇರಲಿ, ಟ್ಯಾಕ್ಸ್ ಸೌಲಭ್ಯ ಇರಲಿ, ಎಲ್ಲಾನು ಇಲ್ಲಿ ಮಾಡ್ಕೊಡ್ತೀವಿ. ರಿಯಾಯಿತಿ ರಿಯಾಯಿತಿ ದರದಲ್ಲಿ ಎಲ್ಲ ನಿಮಗೆ ಮಾಡ್ಕೊಡ್ತೀವಿ.
ಸರ್, ಇದನ್ನ ಯಾಕೆ ಮಾಡ್ಬೇಕು ಅನಿಸ್ತು ನಿಮಗೆ? ಶಿರಾನಗರದಲ್ಲಿ ಯಾಕೆ ಮಾಡ್ಬೇಕು ಅನ್ನಿಸ್ತು?
ಶಿರಾನಗರದಲ್ಲಿ ತುಂಬಾ ಈಗ ಜನಸಂಖ್ಯೆ, ಶಿರಾ ಶಿರಾ ಮುಂಚೆ ಇದ್ದಂಗೆ ಇಲ್ಲ ಈಗ. ಯಾಕೆಂದ್ರೆ ಜ- ಜನಸಂಖ್ಯೆ ಬೆಳೀತಾ ಇದೆ, ವ್ಯಾಪಾರ ಜಾಸ್ತಿ ಆಗಿದೆ, ವಾಣಿಜ್ಯ ವಹಿವಾಟು ಜಾಸ್ತಿ ಆಗಿದೆ. ಹಾಗಾಗಿ ಈ ಆಡಿಟಿಂಗ್ ಆಫೀಸ್ ಅನ್ನೋದು ತುಂಬಾ ಅತ್ಯವಶ್ಯಕ. ಹಾಗಾಗಿ ನಾವು ಈ ಅದು ಅಲ್ಲದೆ ಕೂಡ ಈ ಶಿರಾ ನಗರ ಏನಿದೆ, ಇದು ಜಿಲ್ಲೆ ಆಗ್ತಕ್ಕಂಥ ಎಲ್ಲ ಆ, ಒಂದು ಸಾಧ್ಯತೆಗಳಿದೆ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಮನುಕುಮಾರ್ ಕೆ ಆರ್ ಅಂತ. ಕೆ ಆರ್ ನನ್ನ ತಮ್ಮ. ನಾವು ಶಿರಾನಗರದಲ್ಲಿ ಶಿರಾನಗರದಲ್ಲಿ ಬುಕ್ಕಾಪಟ್ಟಣ ಸರ್ಕಲ್ ಅಲ್ಲಿರುವಂತಹ ಜಾಮಿಯಾ ಮಸೀದಿ ಕಾಂಪ್ಲೆಕ್ಸ್ ಅಲ್ಲಿ ಹೊಸದಾಗಿ ಆಡಿಟರ್ ಆಫೀಸ್ ಮತ್ತೆ ಇನ್ಶೂರೆನ್ಸ್ ಆಫೀಸ್ ಅನ್ನು ಓಪನ್ ಮಾಡಿರ್ತೀವಿ. ಇಲ್ಲಿ ಮೇನ್ ಏನಂಗೆ ಅಂತಂದ್ರೆ, ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ, ಮತ್ತೆ G S T returns, income tax filing, T D S, ಮತ್ತೆ notice work, G S T notice work ಇರ್ತದಲ್ಲ ಅದು ಅದು ಮತ್ತೆ ಟ್ಯಾಕ್ಸ್ ಆಡಿಟ್ ಇದೆಲ್ಲ ಮಾಡ್ಕೊಡ್ತೀವಿ. ಮತ್ತೆ ಸಿ ಎ ಕನ್ಸಲ್ಟೇಷನ್ ಇರುತ್ತೆ. ಮತ್ತೆ ಮೇನ್ ಆಗಿ ನಮ್ಮಲ್ಲಿ ಇನ್ಶೂರೆನ್ಸ್ ಯಾವುದೇ ವೆಹಿಕಲ್, ಯಾವುದೇ ತರದ ವಾಹನ ಇನ್ಶೂರೆನ್ಸ್ ಮಾಡಿಸಿದ್ರೆ ಅವರಿಗೆ ಫ್ರೀ ಎಮಿಷನ್ ಟೆಸ್ಟಿಂಗ್ ಮಾಡ್ಕೊಡ್ತೀವಿ.
ಅದೇ ಥರ ಇತ್ತು.
ಮತ್ತೆ ನಮ್ಮಲ್ಲಿ ಇನ್ನು ಹೆಲ್ತ್ ಇನ್ಶೂರೆನ್ಸ್ ಮತ್ತೆ ಲೈಫ್ ಇನ್ಶೂರೆನ್ಸ್ ಎಲ್ಲ ಸೌಲಭ್ಯ ದೊರೆಯುತ್ತೆ.
ಎಲ್ಲ ರೀತಿ.